ಬದ್ನಿಕಾಯಿ ಆಮೇಲೆ ಬೆಂಡಿಕಾಯಿ ತೊಗೊಂಬಂದ ನೋಡ್ರಿ, ಬೆಂಡಿಕಾಯಿ.
ತೊಗೊಂಡು ಹೊಂಟ್ರ ನೋಡ್ರಿ ಒಟ್ಟು. ಅಲ್ಲಿ ಕಟ್ಲಾಗಳು ತೊಗೊಂಟಾಳ. ಸಾವ್ಕಾಸ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ತೊಗೊಂಡು ಹೊಂಟ ನೋಡ್ರಿ ಹೊಸು. ಒಟ್ಟು ಮತ್ತೆ ಹಿಟ್ಟು ಕಡೆ ಹಿಟ್ಟು ಒಯ್ದಳು. ಬೇಸೊಂಬಂದೇಳ್ರಿ ನಿನ್ನೆ. ನಿನ್ನೆ ಬೇಸೊಂಬಂದು ನಿನ್ನೆ ಹೋಗಿ ಮತ್ತೆ ಮತ್ತೆ ಇವತ್ತೇ ಇಲ್ಲೇ ತಂದೇನಿ ರೀ. ತಾಯಿ ಅಂದ್ಮ್ಯಾಗ ಬೈತಾಳ್ರಿ, ಏನು ಒಂದು ಮಾತು ಹೋತಾವ, ಒಂದು ಮಾತು ಮಾತು ಬರ್ತಾವೆ ರೀ.
ಎಲ್ಲ ಬುದ್ಧಿ ಬರ್ತಾವ ನೋಡು ಕಟ್ ಮಾರಿ.
ಚಂದ ಏನು ಕಾಂಕ್ರೀಟ್ ಹತ್ತಿ ಹಾಕ್ತೀವಿ ನೋಡ್ರಿ. ಇದ್ರೊಳಗೆಲ್ಲ ಭಾಳ ಹೋಗ್ಯಾವ ನೋಡ್ರಿ ಫ್ರೆಂಡ್ಸ್ ಇವು. ಈಗ ಇದೊಂದು ಭಾಳ ಹೋಗೋರ್ದಾಗ ಇದು ಇದು ನೀವು ಅಟ್ಟೆ ಕಮ್ಮಿ ಸಿಕ್ಕದ್ರಿ, ಇದು ಪೂರ ಸಿಕ್ಕದ, ಇದು ಪೂರ ಕಟ್ಟಾಗ್ಯದ ನೋಡ್ರಿ ಇದು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ನೋಡ್ರಿ ಮಧ್ಯಾಹ್ನ 3 ಗಂಟೆ ಆಗೈತಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಮಾಮ ಅಂತ ಎಲ್ಲರೂ ಹೊರಗೆ ಹೋಗ್ಯಾರ್ರಿ ಅವರು, ರಚುಗಳ ಪಪ್ಪ ಆತ. ಆಮೇಲೆ ಶಾದು, ರಾಯಣ, ಸಮರ್ಥ ಅಂತ ಎಲ್ಲರೂ ಆ ಕಡೆ ಆಡ್ಲಾಕ ಹೋಗ್ಯಾರ್ರಿ. ನಮ್ಮ ಮನೆ ಬಾಜುಕದಲ್ರಿ, ಅವ್ರ ಮನೆಗೆ ಹೋಗ್ಯಾರ ನೋಡ್ರಿ. ಇಲ್ಲಿ ನಾನು, ರಚ್ಚು, ಆಮೇಲೆ ಆಯಿ ಇಷ್ಟೇ ಕೂತೀವಿ ನೋಡ್ರಿ.
ಇವತ್ತು ಮುಂಜಾನೆ ಒಂದು ತಿರ್ಗಪ್ಪ ಅದೇ ಕಟ್ಟ.
ಆಯಿ ನಾನು ಇಲ್ಲೇ ಹೊರಗೆ ಕೂತಿದ್ದೀವಿ ಪಲಂಗ್ ಮೇಲೆ, ಸುಮ್ಮ ಏನು ಕೆಲಸ ಇಲ್ಲಾರ ಬಟ್ಟಕ. ಅಡ್ಗೆ ಬಟ್ಟೆ ಅತ್ತೆಲ್ಲ ಅತ್ತ ಅಡ್ಗೆ ಬಟ್ಟೆ ಅತ್ತೆಲ್ಲ ಅವಾಗೆ ಆಗ್ಯದ. ಮಾಡಾಗ್ಯದ ನೋಡ್ರಿ, ಎಷ್ಟು ಮಾಡಾಗ್ಯದ. ಬಟ್ಟಿನೂ ಜಲ್ದಿ ಒಗದು ಹಾಕಿದ. ಒಣಗ್ಯ ಇವಾಗ ತೆಗೆದ್ನು ಹಾಕೇನ್ರಿ. ಆಗಳ ಒಂದು ಸ್ವಲ್ಪ ಹನಿ ಹನಿ ಬಂದಂಗೆ ಆಯ್ತು ಮಳೆ. ಹನಿ ಹನಿ ಬಂದಂಗಾಗನ ಬಟ್ಟೆ ತೆಗ್ದು ಹಾಕಿದ್ರಿ. ಮತ್ತೆ ಇವಾಗ ನೋಡ್ರಿ ಎಷ್ಟು ಮಾಡಾಗ್ಯದ.
ಅದು ಹಿಟ್ಟನಾಗ ಹಿಟ್ಟು ಕಲಸಿ ಅದು ಇದು ಮಾಡ್ಬೇಕು. ಅದು ಅಕ್ಕಿ ಹಾಕಿದವಲ್ಲ ಅವು.
ಏನು ಹ್ಞೂ
ಅಂದ್ರೆ ಕಲಸ್ಬೇಕು ಹಿಟ್ಟಿಗೆ ಹಾಕೇದು ಅಕ್ಕಿ ಅಂತ ಬೇಸಮಲ್ಲಿ.
ನಿನ್ನೆ ತಳಿ ಆಯ್ ಏನು ಮಾಡ್ಯಾಳ್ರಿ, ಅಲ್ಲಿ ಹಿಂದೆ ಹೋಗಿರು ಅಡ್ಗೆ ಅಂದ್ರೆ ನಮ್ಮ ಎಲ್ಲು ಮಾಮಾಗ ಅಡ್ಗೆ ಕಡಿಮೆ ಮಾಡ್ಬೇಕಂತೇಳಿ ಅದು ಅಲ್ಲಿ ಒಟ್ಟು ಮನೆಯೆಲ್ಲ ಹಿಂದೆ ಹೆಗ್ಗಣ ಕೆದ್ರದತ್ರಿ. ಅದ್ರ ಕಡೆ ಹೊಳ್ಳಿ ಇಲ್ಲೇ ಹೊಂಟಾಳ. ಅದು ಹಿಟ್ಟತ್ತೆಲ್ಲ ತರ್ಬೇಕಂತೇಳಿ ಇದು ಅಲ್ಲತ್ತೇಳ್ರಿ, ತರ್ಬೇಕ್ರಿ ಅಲ್ಲಿ ಹಿಂದಿಂದೆಲ್ಲ ಹಿಟ್ಟ. ಇಲ್ಲಿಕಂದ್ರ ಅಲ್ಲೇ ಇಟ್ಟೆ ಅಂದ್ರೆ ಅಷ್ಟು ಹಾಳಾತದ್ರಿ. ಅದ್ರ ಕಲೆಗೆ ತೊಗೊಂಬರ್ಬೇಕದು ಹಿಟ್ಟ ತಂದು ಇಲ್ಲಿ ಮನ್ಯಾಗ ಇಡ್ಬೇಕ್ರಿ. ಇವತ್ತು ಸಂತಿ ಅಲ್ರಿ, ಅದಕ್ಕೆ ಬುಕ್ಕುಳಟ್ಟು ಸಂತಿ ಮಾಡ್ಕೊಂಬಂದ ಊರ್ದೆ. ಅಲ್ಲೇ ಎಲ್ಲ ಅಲ್ಲೇ ಇಟ್ಟೆ ಅಂದ್ರೆ ಹೆಗ್ಗಣೆಲ್ಲ ತಿಂತಾವ ಅಂತೇಳಿ ಹೇಳಕತ್ತಾಳ್ರಿ. ಮಾಮ ಎಲ್ಲರೂ ಹೊರಗೆ ಹೋಗ್ಯಾರ, ಅದಕ್ಕೆ ಅವ್ರು ಬರ್ನ ತೊಗೊಂಡು ಬರ್ಬೇಕ್ರಿ. ಎಲ್ಲ ಅಲ್ಲಿದೆಲ್ಲ ಎತ್ಕೊಂಡ್ ಬರ್ಬೇಕು. ಮಾಡಾರೆ ಎಷ್ಟು ಕಂಡಪಟ್ಟೆ ಆಗ್ಯದ ನೋಡ್ರಿ. ಮಳೆ ಬತ್ತಂದ್ರೆ ಈ ಪರಿ ಮಳೆ ಬರಲ್ಲ, ಆ ಪರಿ ಮಳೆ ಬರ್ತದ. ನಿಮ್ಮ ಕಡೆ ಮಳೆ ಹೆಂಗದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆ ಅಂತೂ ಭಾಳ ಜೋರದ ಮಳೆ ಇವಾಗ ರೀ. 2 4-5 ದಿನ ರೀ ಆಯ್ತು ಈ ಕಟ್ ಮಳೆ ಐತ್ರಿ. ಮುಂಜಾನೆ ಹಗಲ ರಾತ್ರಿ ಮಳಿನೇ ಮಳೆ ಅದ. ಇವಾಗ ಒಂದು ಸ್ವಲ್ಪ ಕಟ್ಟಾಗ್ಯದ್ರಿ, ಮಾಡಾಗ್ಯದ, ಬರೀ ಮಾಡಾಗೈತಿ ಅಂದ್ರೆ ಇನ್ನೂ ಮಳೆ ಬಂದಿಲ್ಲ. ಈ ಸ್ಟಾರ್ಟ್ ಆಯ್ತು ಮಳೆ ಅಂದ್ರೆ ನಾಳೆ ಮುಂಜಾನೆ ತನಕ ಮಳಿನೇ ಇರ್ತದ ನೋಡ್ರಿ ನಮ್ಮ ಕಡೆ ರೀ. ನೋಡ್ರಿ ನಮ್ಮ ರಚ್ಚು ಕೂತ ಆಡ್ಲಾಕತ್ತಾಳ ಬಟ್ಲಾ ತಗೊಂಡು.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ತೊಗೊಂಡು ಹೊಂಟ ನೋಡ್ರಿ ಹೊಸು. ಎಲ್ಲ ಕಟ್ಲಕ್ಕೆ ಎತ್ಕೊಂಡು ಹೋಗಿರು, ಅದಕ್ಕೆ ಬಂದ್ರು ನೋಡ್ರಿ. ಇವು ನೋಡ್ರಿ ಎಷ್ಟು ನೋಡ್ರಿ ಇವು ಸಂತಿ ಮಾಡ್ಕೊಂಬಂದೀವು. ಎಷ್ಟು ಎಲ್ಲ ಒಯ್ದಾಳ್ರಿ, ಈಗ ತೊಗೊಂಡು ಬಂದಳು.
ಏ ಬಾಂಡೆ ಅವ.
ಇಲ್ಲಿ ನೋಡ್ರಿ ಬಾಂಡೆ. ಈಗ ಕಟ್ಟಿಡುತ್ತೇನು?
ಕಟ್ಟಿರ್ತಾ ಇಲ್ಲ, ಒಕ್ಕಡ್ತಾ ಅನ್ನತ್ತದ. ಯಾರು ಹೋದ್ರು?
ಎಲ್ಲಿ ಎಲ್ಲಿ ಹೆಗ್ಗಣ ಅಡ್ಡೇವ?
ಆಯ್ತು, ಇದು ಹಿಟ್ಟು ಅದು ಮಕ್ಕಳು.
ಹೆಗ್ಗಣ ಹೆಗ್ಗಣ ಅಡ್ಡೇವ.
ನೋಡೋದು, ಅಲ್ಲಿ ಬಡ್ದೀನಿ, ಅಲ್ಲಿ ಬಡ್ದೀನಿ, ಅಲ್ಲಿ ಬಡ್ದೀನಿ, ನನ್ನ ಬಲ್ಲಿ ಉಸುಕ್ತಂದು.
ಇಲ್ಲಿ ನಿನ್ನೆ ಬಂದಾರ್ರಿ ಇಲ್ಲಿ ಈಚೆ ಕಡೆಯಿಂದ ಹಿಂದೆ ಬರೋ ಸಲಿಂದು ಎಲ್ಲ ಇಲ್ಲೇ ಮಾಡಿ ಇದು ಮಾಡ್ಬೇಕಂತ ಬಂದಾರ್ರಿ.
ಯಾಕಣ.
ಅದು ಇದು ಆಗಿಲ್ಲ ಬರ್ರಿ ಫ್ರೆಂಡ್ಸ. ಅದಕ್ಕೆ ಮತ್ತೆ ತೊಗೊಂಡು ಹೊಂಟಿದ್ ನೋಡ್ರಿ. ಇಷ್ಟು ಎಲ್ಲ ತೊಗೊಂಡು ಬಂದು ನೋಡ್ರಿ. ಯಾವ ತೊಗೊಂಬೋಗಿ, ಅವು ತೊಗೊಂಬೋಗಿ ಏನೋ ಏನೋ ಇದು ಇಂಥ ಡಬ್ಬ ಅಂದ್ರೆ ಹೋಗು ಹೋಗು.
ಡಬ್ಬದ ಅದು ಇಡು.
ಹಾಂ ಹೋಗು. ರಚ ಮಾಡ್ಲತ್ತ ನೋಡ್ರಿ. ಅವು ತೊಗೊಂಬೋಗಿ ಪಟ್ನ. ಅದೇನದ?
ಖಾಲಿ ಡಬ್ಬದ, ಅದ್ರಾಗ ಡಬ್ಬಗಳು ಹಾಕಿರ್ತಾವ.
ಖಾಲಿ ಡಬ್ಬದ? ಮತ್ತು ಅದೇ ಹೊಂಟಿದ್ ತೊಂದಿ.
ಡಬ್ಬಗಳು ಹಾಕಿರ್ತಾವ.
ಹಾಂ ಹಾಂ. ಇಲ್ಲಿ ನೋಡ್ರಿ, ಇವಷ್ಟು ಸಂತೆ ಮಾಡ್ಕೊಂಬಂದಾಳ. ಅದಕ್ಕೆ ಒಯ್ದು ಹಿಂದಿಟ್ರು, ಮತ್ತು ವಾಪಸ್ ತೊಗೊಂಟಾರ ಫ್ರೆಂಡ್ಸ. ರಚನೆ ಮಾಡ್ಲತ್ತ ನೋಡ್ರಿ. ತೊಗೊಂಡು ಹೊಂಟ್ರ ನೋಡ್ರಿ. ಒಟ್ಟು ಅಲ್ಲಿ ಕಟ್ಲಾಗಳು ತೊಗೊಂಟಾಳ. ಹಿಟ್ಟದೇನದ? ಅವಕಾಶ ಕೋರಿ ತಿಂದು ತಿಂದ್ರೆ ನೋಡ್ರಿ. ಒಟ್ಟು ತೊಂದ್ರ ನಿನ್ನೆತೆ ನಮ್ಮವ್ವ ಒಂದ್ ಜರ ಬಾಯಿ ಬಡ್ದಕ್ಕೆ ನಮ್ ಕೂಡ ಅಲ್ಲಿ ಹಿಂದೆ ಹೋಗಿರ್ಬೇಕಂತ ಇದ್ದೀರಿ. ಅದಕ್ಕೆ ಈಗ ಮತ್ತೆ ಅಲ್ಲಿ ಹೆಗ್ಗಣ ಹಡ್ಡೆ ಒಂದಕ್ಕೆ ಮತ್ತೆ ವಾಪಸ್ ಇಲ್ಲೇ ತಂದು ಇಡಪ್ಪ ಅಂದರು. ಅದಕ್ಕೆ ಇಲ್ಲೇ ತೊಗೊಂಟಿದ್ದೆ ನೋಡ್ರಿ. ಇಲ್ಲೇ ಇರ್ತಾಳ್ರಿ. ಹಾಂ, ಸ್ವಲ್ಪ ಬಾಯಿ ಬಿಡೋಣ ಅಲ್ಲಿ ಹಿಂದೆ ಹೋಗಿ ಹೇಳ್ರಿ. ಮತ್ತೆ ಆಕಿ ತಂದಕ್ಕೆ ಹೇಳ್ಸಿದ್ರೆ ಮತ್ತೆ ಇಲ್ಲೇ ತಂದು ಇಡ್ಲಿಕ್ಕೆ ಹಚ್ಚಲತ್ತೀನಿ ರೀ. ಸ್ವಲ್ಪ ಬುದ್ಧಿ ಇದು ಏನು 60 ವರ್ಷ ಆದ್ರೂ ಭೀ ಇದು ಆತಲ್ರಿ. ಹಂಗೆ ತಾಯಿ ನಮಗೆ ಬೇಕೇ ರೀ. ಅದು ಸುಮ್ಮ ಬಾಯಿ ಬಿಡೋಣ ಹೋಗಿದ್ದಳು. ಅದಕ್ಕಾಗಿ ನಾ ಏನು ಮಾಡ್ದೆ, ಮತ್ತೆ ರಂಬಸ್ಗೆ ತಂದು ಇಲ್ಲೇ ಇರ್ಲಿಕ್ಕೆ ಹಚ್ಚೀನಿ ರೀ ಮನ್ಯಾಗ. ಅವೆಲ್ಲ ತೊಗೊಂಡು ಹೋಗಿಳ್ರಿ ಅಲ್ಲಿ ಹಿಂದೆ ಹೋಗಿಳ್ರಿ ಫ್ರೆಂಡ್ಸ. ಅದಕ್ಕೆ ತಂದ್ಕೆ ಮತ್ತೆ ಇಲ್ಲೇ ಇಡ್ಲಿಕ್ಕೆ ಹಚ್ಚೀನಿ ರೀ. ಅದಕ್ಕೆ ಏನು ನಡೀತಲ್ರಿ, ತಾಯಿ ಅಂದ್ಬಳಕ ಏನ್ರ ಬೈಯೋದು ಅನ್ನೋದು ಏನರ ಇದ್ದೇ ಇರ್ತದೆ ರೀ. ಅದಕ್ಕಾಗಿ ಇವು ಅಷ್ಟು ಒಯ್ದಳು, ಮತ್ತೆ ತಂದು ಇಡ್ಲಿಕ್ಕೆ ಹಚ್ಚೀನಿ ರೀ. ರಚ್ಚು ಹರಿದು ಇದು.
ಊರಲ್ಲಿ.
ಹ್ಞೂ, ಹರಿದ ಅಲ್ಲಿ ಹರ್ದ ನೋಡ್ರಿ ಫ್ರೆಂಡ್ಸ. ಪೂರಾ ಹರ್ದ ನೋಡ್ರಿ ಇವು. ಕೆಟ್ಟ ಕೆಟ್ಟ ಹಲ್ಲಿನೇ ಹರ್ದ, ಹಲ್ಲು ಸೊಸೊಲತ್ತವ್ರಿ. ಅದಕ್ಕೆ ಪೂರಾ ಹರ್ದಕ್ಕೆ ತಿಲ್ಲತ್ತಾಳ್ರಿ. ಒಟ್ಟು ಇವತ್ತು ಹಾಕ್ಬೇವು ಒಟ್ಟು ಇದು ಹರ್ತ ನೋಡು. ಹಂಗೆ ಅಲ್ಲಿ ಹರ್ದ ಅಲ್ಲಿ. ಅದೇನು ಮಾಡ್ತೀವಿ ಮತ್ತು ಅದ್ರೊಳಗೆ ಹಿಟ್ಟು ಕಲ್ಸಿಡ್ತಿ
ಹ್ಞೂ.
ಇಡು ಅಂದ್ರೆ ಇಲ್ಲಿ ನೋಡ್ರಿ, ಒಟ್ಟು ಮತ್ತೆ ಹಿಟ್ಟು ಕಡೆ ಹಿಟ್ಟು ಒಯ್ದಳು. ಬೇಸ್ಕೊಂಬಂದೇಳ್ರಿ ನಿನ್ನೆ. ನಿನ್ನೆ ಬೇಸ್ಕೊಂಬಂದು ನಿನ್ನೆ ಹೋಗಿ ಮತ್ತೆ ಮತ್ತೆ ಇವತ್ತೇ ಇಲ್ಲೇ ತಂದೀನಿ ರೀ.
ನೋಡ್ರಿ, ಆಯಿ ಇಷ್ಟೆಲ್ಲ ಸಂತಿ ತಂದಾಳ. ಇವತ್ತು ಸಂತಿನೂ ಭಾಳ ಭಾಳ ತುಟ್ಟಿತ್ತಂತ್ರಿ. ಅದಕ್ಕೆ ಏನೇನು ತಂದಾಳ ನೋಡ್ತೀನಿ ರೀ, ನಾನು ನೋಡಿಲ್ಲ, ಹಿಂದೆ ಇಟ್ಟಿಳತ್ರಿ. ಅದಕ್ಕೆ ಇವಾಗ ತಂದಾಳ್ರಿ, ಏನೇನು ತಂದಾಳ ನೋಡಂಬರ್ರಿ. ಹಣಗಿ ತೊಗೊಂಡ್ ಬಂದಾಳ ನೋಡ್ರಿ, ಹಣಗಿ ಇಟ್ಕೊಳಕ್ ಆಯಿಗತ್ತೇಳಿ. ಆಮೇಲೆ ಇಲ್ಲಿ ನೋಡ್ರಿ, ಇದ್ರಾಗ ಮೆಣಸಿನ್ಕಾಯಿ ಮತ್ತು ಟಮಾಟಿ ಅದಾವ್ರಿ, ಮತ್ತೇನೋ ಅದಾವ್ರಿ. ಬರೀ ಮೆಣಸಿನ್ಕಾಯಿ ಟಮಾಟೆ ಅದಾವ ನೋಡ್ರಿ, ಮತ್ತೇನಿಲ್ಲ, ಮೆಣಸಿನ್ಕಾಯಿ ಟಮಾಟೆ ಅದಾವ್ರಿ. ಬಾಡರೆ ಭಾಳ ತುಟ್ಟದ ಅಂತ ಹೇಳ್ತೇಳು, ಬಾಡರೆ ಭಾಳ ತುಟ್ಟದ ಅಂತ ಹೇಳ್ತೇಳ್ರಿ ಆಯಿ. ಬೆಳ್ಳುಳ್ಳಿ ಇದ್ದಿತ್ತಲ್ಲ, ಬೆಳ್ಳುಳ್ಳಿ ತೊಗೊಂಬಂದಾಳ್ರಿ, 2 ಕಿಲೋ ಬೆಳ್ಳುಳ್ಳಿ ತೊಗೊಂಬಂದಾಳ. ಆಮೇಲೆ ಉಳ್ಳಾಗಡ್ಡಿ ಎಲ್ಲ ಬರಕೆ ಬಿಡ್ತೀನಿ ಕೆಳಗೆ. ಎಲ್ಲ ಕಡಿ ಕಡಿಗೆ ಅದಾವಲ್ರಿ, ಕಾಗದದಾಗ ತಂದಿಲ್ಲ, ಕಡಿ ಕಡಿ ತೊಗೊಂಬಂದ. ಬದ್ನಿಕಾಯಿ ಆಮೇಲೆ ಬೆಂಡಿಕಾಯಿ ತೊಗೊಂಬಂದಾಳ ನೋಡ್ರಿ. ಇದು ಬೆಂಡಿಕಾಯಿ ಬೆಂಡಿಕಾಯಿ ತೊಗೊಂಬಂದಾಳ್ರಿ. ಆಮೇಲೆ ಉಳ್ಳಾಗಡ್ಡಿ ಬದ್ನಿಕಾಯಿ ತೊಗೊಂಬಂದಾಳ. ಉಳ್ಳಾಗಡ್ಡಿ ನಾನು ಸ್ವಲ್ಪ ಇದ್ದು ಅಕ್ಕಿಗತ್ತೆ ತೊಗೊಂಬಂದೆವು. ಇಷ್ಟು ಸಂತಿ ತಂದಾಳ ನೋಡ್ರಿ. ಆಮೇಲೆ ಹುರ್ಲಿ ಬಂದೀವ್ರಿ, ಹುರ್ಲಿ ತೊಗೊಂಡಾಳ. ಹುರ್ಲಿ ಮುಕುಣಿ ಅದಾವ್ರಿ ಇವು. ಮುಕುಣಿ ಹುರ್ಲಿ ಯಾವಾಗಾರೇ ನೆನೆಸಿಟ್ಟು ಮಟ್ಕಿ ಮಾಡಕ್ಕೆ ಬರ್ತದ್ರಿ. ಮುಕುಣಿದಿಂದ ನೆನೆಸಿಟ್ಟು ತೊಯ್ಸಿ ಇಟ್ಟು ಕಟ್ಟಿಟ್ಟೇವು ಅಂದ್ರೆ ಮುಕುಣಿ ಮಟ್ಕಿ ಮಾಡಕ್ಕೆ ಬರ್ತದ. ಇಷ್ಟೆಲ್ಲ ಸಂತಿ ತಂದ ನೋಡ್ರಿ ಆಯಿ ಇವತ್ತ.
ಆಗಲ್ಲ ಇರಲಿ, ಮಳೆಗಾಲದಿಂದ ಹಾಕೊಳ್ಳೋ ಬರ್ತದೆ ಹಾಸ್ಕೊಂಡು.
ಉಳ್ಳಾಗಡ್ಡಿ, ಬೆಂಡೆಕಾಯಿ, ಬದ್ನಿಕಾಯಿ, ಆಮೇಲೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟಮಾಟಿ ಇಷ್ಟೆಲ್ಲ ತೊಗೊಂಬಂದಾಳ ನೋಡ್ರಿ ಆಯಿ. ಆಯ್ತು, ಇಷ್ಟು ತೊಗೊಂಬಂದಾಳ ನೋಡ್ರಿ ಸಂತಿ ನಮ್ಮ ಆಯಿ.
ಮಾಡಾಗ್ಯದ ಬುಕ್ಳು ಮುಸ್ಕ್ ಹಾಕದಂಗೆ ರೀ, ತಂಪತ್ತು ಬಿದ್ದದ, ಬಿಸಿಲಿಲ್ಲ ರೀ, ಏನಿಲ್ಲ ರೀ.
ಮತ್ತು ಕುಡಾಕ ತರ್ಲಾಕದೆ ಯಾರೋ ತರಲ್ಲ.
ಬೇಕಾದ್ರೆ ನೋಡ್ರಿ ಫ್ರೆಂಡ್ಸ, ಫುಲ್ ನೋಡ್ರಿ ಮಾಡಾಗ್ಯದ.
ಅದನ್ನ ಉಪಯೋಗ ಕೊಟ್ಟ.
ಮಳೆ ಬರೋದು ಇದು ಅದ ರೀ ಫ್ರೆಂಡ್ಸ.
ನಮ್ಮ ಬಲ್ಲ ಆರ್ಯತ್
ಇಟ್ಟೆಲ್ಲ ಮಾಡಾಗ್ಯದ ನೋಡ್ರಿ.
20 ರೂಪಾಯಿ ತಿಂದು ಬಂದಾರ.
ಯಾರಿಗೆ ಏನ್ ತಿಂದಾರ?
ಮುಂಜಾನೆ ಮಾಡಾಗ್ಯದ ರೀ, ಗದರಿಸಲ್ತ ನೋಡ್ರಿ.
ಪಾಪಡಿ ಚಟ್ನಿ ಪಾಪಡಿ ತಿಂದಾರ.
ತಿಂದ್ರಿ ಪಾಪಡಿ?
ತಿಂತಿರಲ್ಲ
ಹಾಂ,
ಇಲ್ಲಿ ನೋಡ್ರಿ ಕೂತಾರ ನೋಡ್ರಿ, ತಂಪತ್ತು ಬಿದ್ದದರ.
ನೀನಪ್ಪ ಮತ್ತೆ ಹೆಸರು
ಒಟ್ಟು ಮಂದಿ ಬಿಸ್ಕಿಟ್ಟ ತಿನ್ಕೋತ ಕೂತಾರ್ರಿ.
ಯಾಕೆ ಅಲ್ಲಿಂದ
ಯಾಕ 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 ಅದಕ್ಕೆ ಬಿಸ್ಕಿಟ್ ಬಿಸ್ಕಿಟ್ ತಿನ್ಕೋತಿ ನಿಂತಾರ ನೋಡ್ರಿ.
ಏಯ್ ತೋ ತೋ ಇಲ್ಲ ಇಲ್ಲ ತೋ.
ಮಾಡಾಗ್ಯದ ರೀ. ಮಳೆ ನೀನು ಚೇಂಜ್ ಮಾಡೋ ಸ್ವಲ್ಪ ಬತ್ರಿ. ಈಗ ಬರೋ ಪರ್ಸಂಗ್ ಅದ ರೀ, ಮಾಡ ಬಕ್ಕಳಗ್ಯದ. ಅದಕ್ಕೆ ನೋಡ್ರಿ ರಚ್ಚು ಕೂತ ನೋಡ್ರಿ.
ಇಲ್ಲ.
ಇವತ್ತು ಏನಿಲ್ಲ ನೋಡ್ರಿ, ಕೆಲಸ ಏನಿಲ್ಲ.
ಸರಿ, ಟಮಾಟ ಖಾರ ಒಂದು ಇದು ಮಾಡ್ತೀನಿ.
ಯಾಕಂದ್ರೆ ನಿನ್ನೆ ಒಂದು ಸ್ವಲ್ಪ ಇದು ಮಾಡಿದೇವ್ರಿ, ಅದೆಲ್ಲ ಮಾಡಿದ್ದೇವೆ ರೀ.
ಅಲ್ಲೇ ಬಿಡೋದು ಮಾಡ್ಕೊಂಡು ನಾನು ಹೊಂಟಿದ್ದೆ ಆಗಳ ಒಂದು ಹೋಗಲಿಲ್ಲ.
ಮಾಡಿಸಿದ್ರೆ ಅವೆಲ್ಲ ಕಲ್ಲು ಪಿಲ್ ಹೊಡೆದೇವು. ಹೊಡೆದಕ್ಕೆ ಸ್ವಲ್ಪ ನಿಂತದ್ರಿ ಅದ್ರ ಮ್ಯಾಲ. ಮುಂದೆ ಯಾವಾಗ ಬರ್ತದೆ ನೋಡ್ಬೇಕು ರೀ. ಆಮೇಲೆ ಅಲ್ಲಿ ತಕ್ಕ ಮಾಡಂಗಿಲ್ಲ ರೀ. ಯಾಕಂದ್ರೆ ವಸ್ತು ಇಷ್ಟೆಲ್ಲ ಪತ್ರ ಮ್ಯಾಲ ಕಲ್ಲವ ರೀ. ನಿನ್ನೆ ಏನು ಮಾಡಿದೇವಲ್ರಿ ಅದು ಇದು ರೀ. ಅದಕ್ಕೆ ಅದಷ್ಟು ಆಗನ ಇವು ಕಲ್ಲುಗಳು ಬೀಳ್ತಾವ್ರಿ. ಏಕೆಂದ್ರೆ ಈಗ ಅದು ಸುಮ್ಮ ಎಟ್ಟು ಆತ ಅಟ್ರ ಮೇಲೆ ಇಟ್ಟಿದ್ದೇವೆ ರೀ. ಇಟ್ಟು ಪೂರಾ ಕಲ್ಲ ನೋಡ್ರಿ ಫ್ರೆಂಡ್ಸ.
ಇಲ್ಲಿ ನೋಡ್ರಿ, ಇಷ್ಟು ಕಲ್ಲು ಇದ್ರ ಮೇಲೆ ರೀ. ಇಲ್ಲಿ ನೋಡ್ರಿ, ರಚ್ಚು ತಿಲ್ಲತ್ತಳ. ಹೇಳಿ ಹಾಯ್ ಹಾಯ್ ಕೂತಾರ ಸುಮ್ಮ.
ಎತ್ತಳ.
ಅವ್ರು ಭೀ ಕೂತಾರ್ರಿ.
ಎಲ್ಲಾರು ಹಸರ.
ಹಚ್ತಾರ ಒಟ್ಟು ಮಂದಿ.
ಏ ಬಿದ್ದಿರ.
ಹಸ್ತಿ ಹೆಂಗೆ ತಿಲ್ಲತ್ತಾರ ನೋಡ್ರಿ ಊಟ ಇದು ಮಾಡಿ. ಅಲ್ಲಿ ನೋಡ್ರಿ ಹೆಂಗೆ ಕೂತ ಇದು ಮಾಡ್ಕೊಂಡು ಹಿಂಗೆ ಕೂತ್ರಿ ಚಟ್ಕೊಂಡ್ ಕೂತಾರಂಗ. ಹಾಂ,
ಬಿಸಿಲು ಕೂಡ.
ಅಲ್ಲಿ ನೋಡ್ರಿ, ಶಾದು ಅಲ್ಲಿ ಹೋಗಿ ಮನೆ ಮಗ್ಲು ಇದ್ದವ್ರ ಬಲ್ಲಿ ನಿಂತಾಳ್ರಿ. ಬಿಸ್ಕಿಟ್ ಕೊಡಲಾಗ್ಯಾರ ತಿಲ್ಲಕ. ಅವ್ರು ಕೇಳತ್ತಾರ, ಕೊಡಲಾಗ್ಯಾರ ರೀ. ಸದ್ದ ಹೇಳಿನಿ ಕಬ್ ಕಬ್ ಹಚ್ಚಲಕ್ಕ.
ಎಲ್ಲಿ?
ಮುಂದಿನ ಜನ್ಮದಾಗ ನೀ ದೊಂತಿ ಹೋಗೋದ್ ಮುಂದಿನ ಜನ್ಮದಾಗ.
ಆಗ ನಾಳೆಗೆ ಬತ್ತಂದ್ರ. ಹಾಂ, ಮುಂದಿನ ಜನ್ಮದಾಗ ಹೋಗಲ್ಲೇನು? ಏ ಎಂದೂ ಮಾಡಿಲ್ಲೇನ್ರಿ ಫ್ರೆಂಡ್ಸ?
ಹೋಗ್ ಹೋಗನ್ ಸಾಕಾಯ್ತು.
ಹೋಗಿಲ್ಲತ್ರಿ ನಾನು ಕೆಲ್ಸಕ್ಕೆ ಹೋಗಿಲ್ಲತ್ತ.
ಈಗ ಹೋಗ್ಬೇಕಲ್ಲ ಮನ್ಯಾಗ ಏನ್ ಮಾಡ್ತಿ?
ಹಾಂ,
ಈಗ ಹೋಗ್ಬೇಕಂದಿನ್ ನಾ, ಕಬ್ಬು ಸ್ಟಾರ್ಟ್ ಆಗತ್ತನ.
ಹಾಂ, ಕಬ್ಬು ಸ್ಟಾರ್ಟ್. ಕೆಲಸ ಇರಲಿಲ್ಲ ಅಂದ್ರೆ ಮಳೆ ಹೊಂಟದ್ರಿ, ಮಾಡೋದಾಗ್ಯದ. ಮತ್ತು ಹೋಗೋದು ಹೆಂಗ್ರಿ? ಮಳೆ ಬಂದ್ರೆ ಹ್ಯಾಂಗೆ ಹೋಗೋದು ಹೆಂಗೆ? ಹಾಂ, ಕೂತ ನೋಡ್ರಿ ನಮ್ಮವ್ವ ಹಿಡ್ಕೊಂಡು ತಂದು ಕುಣ್ಸದಂಗ.
ಈಗ ಮತ್ತೆಲ್ಲ ಹಿಡ್ದೋಡ್ ಹೋಗ್ಯದ ಅದು ಸದ್ಯಕ್ಕೆ.
ಹೋಗ್ಬೇಕಾರ ಎಲ್ಲ ಮಮ್ಮನ ಕೂಡ ಹೋಗ್ಬೇಕು.
ಹಾಂ, ಯಾರು ಕೂಡ ನಮಗೆ ಸಲಪಿಂದ ಬರಲ್ಲ, ಅದಕ್ಕೆ ಸಲಾಪಿಂದು ಹೋಗ್ಬೇಕತ್ತ ನೋಡ್ರಿ.
ಎಲ್ಲ ಮನ
ಸಲಾಪಿಂದು ಹೋಗೋದಾಗಲ್ಲ ನಮಗೆ.
ರಚ್ಚು ನಡಿ, ನಾಳೆ ಹೋಗೋಣ ದೊಂತಿಗೆ.
ಹಾಂ ನೋಡ್ರಿ ಹೆಂಗೆ ಕೂತಾರ ನೋಡ್ರಿ.
ಬರ್ರಿ.
ನೋಡ್ರಿ.
ಈಗ ಡೊಕ್ಕದ ಕಸಕ.
ನಾಳೆಗೆ ನಾ ಹೋಗ್ತೀನಿ, ಯಾರು ಬಂದ್ರು ಹೇಳ, ನಾ ಕಾಂತಾಯಿ ಶಾಂತಾಯಿ ಕೂಡ ಹೋಗ್ತೀನಿ.
ಹಾಂ.
ಹೋತಾರತ್ರಿ, ಹೋಗಲಕ್ರಿ, ನಾವು ಹೋಗಂಗಿಲ್ಲ ರೀ.
ಹೋಗಂಗಿಲ್ರಿ, ನಮ್ಮ ಮನ್ಯಾಗ ಇರ್ಬೇಕದ.
ಹೊಲ ಮಂದಿ ಹೊಲದೇ ಬತ್ತಂದ್ರೆ ಹೋತ ಹೋತ ಈ ಕಾಂಕ್ರೀಟ್ ದಂಧೆಗೆ ಹೋಗಂಗಿಲ್ಲ. ಹೋಗತ್ರಿ, ಹೋಗಂಗಿಲ್ಲ ನಾವು.
ಮತ್ತೆ ಬೀಜ ಬರವ.
ಫ್ರೆಂಡ್ಸ, ಇಷ್ಟು ಎಲ್ಲ ತೆಗಿಬೇಕ್ರಿ. ಇದು ಗಟ್ರ ಮೂರು ಇದ್ರಿ, ಮಚ್ಚರ ಕಡ್ಲಿತಾವ್ರಿ.
ಬಿಸಿಲು ಕೊಡ ಆಕಿ
ಇಟ್ಟು ಹೊಲಸು ಆಗ್ಯದ್ರಿ, ಮಳೆ ನೀರು ಹೋಗಲಿವ. ಇಲ್ಲಿ ನೋಡ್ರಿ, ಅಲ್ಲಿ ತನಕ ಪೂರ ಹೊಲಸು ಅದ ನೋಡ್ರಿ. ಇಷ್ಟೆಲ್ಲ ಗಟ್ರ ಮೂರಿ ನೀರು ಹೊಲಸು ಬಂದ ನೋಡ್ರಿ. ಇದ್ರೊಳಗೆ ಈ ಹೊಲಸು ಸಲೆಂದು ಒಟ್ಟ ತೆಗಿಯೋದಾಗಲ್ಲಿದ್ರಿ. ಹಸಿ ಇತ್ತು ಜರ, ಈಗ ಹಸಿ ಇಲ್ರಿ, ಒಟ್ಟು ಒಣಗ್ಯದ ನೆಲ. ಇವೆಷ್ಟು ತೆಗಿಬೇಕ್ರಿ. ಹಾಂ, ಈಗ ತೆಗಿತೇನೆ ರೀ, ಯಾಕಂದ್ರೆ ಬಕ್ಕುಳು ಪೂರ ಎಲ್ಲ ಇದಾಗ್ಯಾವ್ರಿ. ಮಚ್ಚರ್ ಕಡ್ಲಿತ್ತಾವ, ಅವೇನು ಹುಳುಗಳು ನೋಡ್ರಿ, ಅವು ಕಡ್ಲಿತ್ತಾವ್ರಿ.
ಹೋದ್ರೆ ಅನ್ಕೊಂಬ.
ಅದಕ್ಕಾಗಿ ನೋಡ್ರಿ ಫ್ರೆಂಡ್ಸ, ನಮ್ಮ ಕಾಕನ ಮಗ ಹೊಂಟಾರ ನೋಡ್ರಿ. ಇಟ್ಟತಕ್ಕ ಮನೆ ಮೇಲೆ ಇದ್ದಂಗೆ ಅಂತಾರ, ಈಗ ಹೊಂಟ್ರ. ಸವಾರಿ ಯಾಕೆ ಈ ಕಡೆ ಹೊಂಟತಲ್ಲ
ಹೊಂಟೀನಿ.
ನೋಡಿ, ಬಿದ್ದಿ ಮತ್ತೆ ಕಾಲು ಜಾರ್ಕೊಂಡು.
ಈ ಪ್ಲಾಸ್ಟಿಕ್ ಚಪ್ಪಲ್ ಬರಕ್ಕೆ ಕಾರ್ ಜಾರ್ತವು.
ಖಾರ ತಿತ್ತೇನ ಏನಮ್ಮ?
ಸ್ವಲ್ಪ.
ಇದೇ ಹೆಂಗೈತೇನು ಖಾರ ತಿನ್ನೊಳಗೆ?
ಕಂಡೋಡ್ ಕಾರ್ ಅದ.
ಹಾಂ, ಏನಮ್ಮ ತಿನ್ನಲಿಕ್ಕೆ
ಇವ ತಡಿ, ಆಕಿ ಬ್ಯಾನ್ ಆಗ್ಯದ.
ಹಾಂ, ಬಕ್ಕಿ ಆಗ್ಯದ, ಬಕ್ಕಿ ಅವು.
ಬಂದಾರ್ರಿ. ಸುಮ್ಮ ಹಂಗೆ ಟೈಮ್ ಪಾಸ್ ತಿರ್ಕೋತ ಬಂದಾರ. ನಮ್ಮದು ಸ್ವಲ್ಪ ಹೊರಗೆ ಅಲ್ರಿ ಮನೆ, ಇದರ ಊರಾಗ ಅದ ಇವ್ರದ್ದು ಮನೆ, ಅದಕ್ಕೆ ಬಂದಾರ್ರಿ. ಮತ್ತೆ ಅನ್ಸದ ಜೀವ? ಹಾಂ, ಮತ್ತೆ ನಡ್ದ?
ಹ್ಞೂ. ಏನಿಲ್ಲಪ್ಪ.
ಹಾಂ.
ನೋಡಿ ಪಾರ ಅದಾವ.
ಹಾಂ.
ಶಾಂತಮ್ಮಕ್ ಹೋದ.
ಹೆಂಗ?
ಹೋಗಿ ಬಂದೆ.
ಹ್ಞೂ. ಪೂರಾ ಇದಾಗ್ಯದ ಇದು, ಹಿಂಗೆ ಮಾಡ್ಯಾರಲ್ಲ ಹಿಂಗೆ ಕೈ.
ಖುಷಿ ಆಯ್ತು.
ಯಾಕೆ ಈ ಥರ ಕೈ ಮಣ್ಯಾಲ ನೋಡ್ರಿ ಫ್ರೆಂಡ್ಸ, ನಮ್ಮ ಅಣ್ಣೊಂದು ಇದು ಕೈ ಮುರಿದದ ರೀ, ಪೂರಾ ಹೋಗ್ಯದ್ರದು.
ಎದ್ದಿಲ್ಲ ಕೊಟ್ಟಿಲ್ಲ.
ನಮ್ಮ ಕಾಲಿಂದು ಅವ್ರದ್ದು ಒಮ್ಮೆ ಆಗ್ಯದ ರೀ, ನನ್ನ ಕಾಲಿಂದ ಕಮ್ಮಿ ಆಗ್ಯದ.
ಗೊತ್ತೇನ್ರ?
ಅದಕ್ಕೆ ಪೂರಾ ಹೋಗ್ಯದ ನೋಡ್ರಿ. ಕೈನೇ ಮಣೆಲ್ಲ ಮಣಸ್ ಕೈ ಹಿಂಗೆ ಹಿಂಗೆ ಕೈ ಹಿಂಗೆ ಮಣಸ್ ಮಣೆಲ್ಲ ನೋಡ್ರಿ. ಇದು ಕೈ ಮಣಿತದ, ಹಾಂ, ಪೂರಾ ಮಣಿತದ ಈ ಕೈ ಮಣೆಲ್ಲ ಹಿಂಗೆ. ಇವು ನೋಡ್ರಿ, ಇವು ಬಳ್ಳುಗಳು ಹೆಂಗಾಗ್ಯಾವ, ಇದ್ರೊಳಗೆ ಸಿಕ್ಕಿ ಹೋಗ್ಯಾವ್ರಿ.
ಇವ ಇದೆಲ್ಲ ಹೊಡಿಬೇಕಾವ ನಾನು ಕಟ್ ಕಟ್ ಹಾರಿ.
ಮಿಷನ್ದ ಏನು ಕಾಂಕ್ರೀಟ್ ಹತ್ತಿ ಹಾಕ್ತೇವೆ ನೋಡ್ರಿ, ಇದ್ರೊಳಗೆಲ್ಲ ಭಾಳ ಹೋಗ್ಯಾವ ನೋಡ್ರಿ ಫ್ರೆಂಡ್ಸ್ ಇವು. ಈಗ ಇದೊಂದು ಭಾಳ ಹೋಗೋರ್ದಾಗ ಇದು ನೀವು ಅಟ್ಟೆ ಕಮ್ಮಿ ಸಿಕ್ಕದ್ರಿ, ಇದು ಪೂರಾ ಸಿಕ್ಕದ, ಇದು ಪೂರಾ ಕಟ್ಟಾಗ್ಯದ ನೋಡ್ರಿ. ಇದು ಆ ಥರ ಇದೆ ಒಂದು. ಇಲ್ಲಿ ಸ್ವಲ್ಪ ಗಾಡಿ ಮಾಡ್ಸೋದ್ರಿ, ಗಾಡಿ ಇದು ಮಾಡಿಸ್ತಾರ್ರಿ ನಮ್ಮ ಅಣ್ಣವರು. ಹೋಗಿ ತೊಳ್ಕೊಂಬರನ್ರಿ. ಮಾಡ್ತಾರೆ ಮಾಡಲ್ಲ ಅನ್ನೋದು. ಬರ್ರಿ ಫ್ರೆಂಡ್ಸ, ಈಗ ಹೊಂಟಿದ್ವಿ ನೋಡ್ರಿ. ಇಲ್ಲಿ ಹೊಂಟಿದ್ ನೋಡ್ರಿ ಇಲ್ಲಿ. ಏನು ನೀರು ತರಕ
ಊರಾಗ.
ಮತ್ತು ಅವಾಗೇನಿಲ್ಲ ತೊಗೊಂತೀನಿ ನಾನು.
ಅದೇ ಹೇಳಿ ಬಿಡು, ಈಗ ಕೇಳ್ಕೊಂಬ್ರ ಹೋಗಿ. ಮಾಡ್ತೀರಂದ್ರೆ ಮಾಡ್ಕೊಂಬರ.
ಹ್ಞೂ, ಮಾಡ್ತೀರಂದ್ರೆ ಹೇಳೇ ಬಿಡ್ರನು.
ಹೇಳ್ಬಿಡು.
ಹ್ಞೂ, ಅವ ಈ ಹಣ ಇಲ್ಲ
ಈಗೇನು ಮಾಡೋದು?
ಹೊಂಟಿದ್ ನೋಡ್ರಿ ಇಲ್ಲಿ. ಇಲ್ಲಿ ಬಂದೇವು ನೋಡ್ರಿ, ಅವರು ಚಾಕುಗಳು ಸಿಗಲ್ಲತ್ತರಿ. ನೀರು ತರ್ತಾರಲ್ರಿ, ನೀರಿನ ಗಾಡಿಗಳು ರೀ. ನೀರು ತರಸ್ಲೆಂದು ನಮ್ಮ ಅಣ್ಣ ಕೇಳತ್ತೀರಿ, ನಮ್ಮ ಕಾಕನ ಮಗ. ಅದಕ್ಕೆ ಚಾಕ ಸಿಗಲ್ಗ್ಯಾವಪ್ಪ, ಈಗ ಅಂಕತ ಮಾಡಲತ್ತ ಅಲ್ಲತ್ತಿರವ್ರಿ. ಅದಕ್ಕಾಗಿ ನಾವು ಮಾಡ್ದೆ ಮತ್ತು ಅವ್ರ ಬಳಿ ಒಂದು ಆತ. ಅದಕ್ಕೆ ಇಲ್ಲಿ ನೋಡಿದೆವು ರೀ, ಚಂದ ಮಾಡೀರಿ. ನೋಡ್ರಿ ಎಷ್ಟು ಚಂದ ಮಾಡ್ಯಾರ ಗಾಡಿ. ಇದು ಒಟ್ಟು ಮೊದಲಿನ ಚಾಕ ನಾವು ಇವ್ರ ಬಳಿ ಮಾಡಿಸಿದ್ದೆವು. ಅದೇನಾಗ್ಯದ ಅಂದ್ರೆ ಟೈರ್ಗಳು ಈ ಥರ ಇಲ್ಲರಿ, ಈ ಟೈರ್ ಬೇರೆ ಡಿಸೈನ್ ಅವ ರೀ. ಮತ್ತು ಗಾಡಿ ಭೀ ಮಸ್ತ್ ಆಗ್ಯಾವ ರೀ. ನೀರು ಥರ ಗಾಡಿಗಳು ರೀ, 4 8 ಕೊಡ ಹಿಡಿತಾವೆ ರೀ. ಅದಕ್ಕೆ ನಮ್ಮ ಗಾಡಿಕಿಂತ ಇದು ಮಣ್ಗಂಡ ಚಾಕ ಮಸ್ತ್ ಆಗ್ಯಾವ ನೋಡ್ರಿ. ನಾವು ಇನ್ನೊಂದು ಮಾಡಿಸ್ಬೇಕಲ್ಲತ್ತಿದ್ದೆವು. ಈಗ ನಮ್ಮ ಕಾಕನ ಮಗ ಮಾಡಿಸ್ಬೇಕು, ಇನ್ನೊಂದು ನಾವು ಮಾಡಿಸ್ಬೇಕು ಅನ್ನೋದು ರೀ. ಅದಕ್ಕೆ ಎಲ್ಲ ನೋಡ್ಲತ್ತಾರ ನೋಡ್ರಿ. ಅದೆಲ್ಲ ಅದು ಮತ್ತೊಬ್ರು ಮಾಡಿರ್ರಿ. ಆ ಮತ್ತೊಬ್ರು ಮಾಡೋ ಸಲಿಂದು ನಾ ಅದೇ ತೊಗೋಬೇಕಂದಿದ್ದೆವು, ಮತ್ತೊಬ್ರು ಮಾಡ್ರನ್ನ ಅದು ಆರ್ಡ್ರ್ ಕೊಟ್ಟು ಹೋಗ್ಯಾರ ರೀ. ಅದಕ್ಕೆ ಮತ್ತೇನು ಮಾಡೋದು, ಇದು ಮತ್ತೊಂದು ಮಾಡ್ರಿ ಅಂದ್ಕೆ ಅವರಿಗೆ ಹೇಳುತ್ತೇವೆ ರೀ.
ಅದು ನೋಡ್ಕೊಂಡು ಮಾಡಿ ಅದೆಲ್ಲ ಎಲ್ಲ ಕಡೆ ಹೆಂಗೆ ಹೆಂಗೆ ಚಂದ ಅನ್ನೋದು ಎಲ್ಲ ನೋಡುತ್ತೀವಿ ನೋಡ್ರಿ. ಅವನು ಭೀ ನಮ್ಮ ಕಾಕನ ಮಗ ನೋಡ್ಲತ್ತದ ರೀ. ಅದ್ರಲ್ಲಿ ಮಸ್ತ್ ಮಾಡ್ಯಾರ ರೀ ಫ್ರೆಂಡ್ಸ. ಗಾಡಿಗಳು ನಮ್ಮಲ್ಲಿ ಒಬ್ಬರೇ ಯಾರು ಮಾಡೋರು, ಮತ್ತು ಯಾರೂ ಮಾಡಂಗಿಲ್ಲ ರೀ. ಎಡ್ಲಿಂಗ ಚಂದ ಯಾವ ಥರ ಗಾಡಿ ಇದು ಮಾಡ್ಬೇಕು ನೋಡ್ರಿ, ಅಷ್ಟು ಲಘು ಮಾಡ್ತಾರೆ ರೀ. ನಾವು ಜಲ್ದಿ ಇದು ಮಾಡಿದೆ ಅಂದ್ರೆ ರೊಕ್ಕ ಜಲ್ದಿ ಕೊಟ್ಟೆವಂದ್ರೆ ರೊಕ್ಕ ಕೊಡ್ತಾರೆ. ಆದ್ರೆ ಚಾಕ ಇರ್ಲ ಬಿಟ್ಟಾಗ ಮಾಡಲ್ಲ ಅಂತಂದ್ರೆ ರೀ. ಅದಕ್ಕೆ ಚಾಕ ಇದಾಗನ ಮಾಡ್ರಿ ಅಂತ ಹೇಳಿದೆವು, ಹ್ಞೂ ಅಂತಂದಾರೆ ರೀ. ಅದೆಲ್ಲ ಮಸ್ತ್ ಮಾಡ್ತಾರೆ ರೀ ಅಣ್ಣವ್ರು. ಇಲ್ಲಿ ನೋಡ್ರಿ ಫ್ರೆಂಡ್ಸ, ರಾಧು ಅಳ್ಳತ್ತಾಳ ನೋಡ್ರಿ. ಅಲ್ಲಿ ಆಯಿ ಹೊರಗಡೆ ಹೋದಳು, ಅದಕ್ಕೆ ಅಳ್ಳತ್ತಾಳ್ರಿ. ಏ ಬಾರೋ ಬಾ, ಹೇ ಬಾ ರೊಚ್ಚು, ಇದು ರಾಧು ಬಾ ಇಲ್ಲಿ ಬಾ. ಆಯಿ ಹೊರಗಡೆ ಹೋಗ್ಯಾಳ್ರಿ, ಅದಕ್ಕೆ ಅಳ್ಳತ್ತಾಳ್ರಿ. ಆ ಚೋಟೆ ಒಂದು ಅರ್ಸಲ್ತಾರಲ್ರಿ, ಎಲೆಕ್ಷನ್ ಏನು ಯಾರು ಗೆದ್ದಾರ ಯಾರೆಲ್ಲ ಸೊ ಇದು ಮಾಡ್ಲತ್ತಾರ್ರಿ, ಗೆದ್ದವ್ರದ್ದು ಹೊಡಿತಾರ್ರಿ ನೋಡ್ರಿ. ಬಂದು ಮನ್ಕೊಂಡ್ರು, ಅದಕ್ಕೆ ಅವ್ರು ಆಟ ಬೊಂಬ ಆರ್ಸಲ್ತಾರ, ಅಳ್ಳತ್ತಾಳ್ರಿ. ನೋಡಿಕೆ ಯಾಕವ ಏನಿತ್ತು ಹಾಂ ಅದಕ್ಕೆ ಇದು ಮಾಡ್ಲತ್ತಾಳ್ರಿ, ಮನ್ಕೊಂಡ್ರಿ. ಅಲ್ಲಿ ನೋಡ್ರಿ, ಗೆದ್ದವರು ಏನು ಎಲೆಕ್ಷನ್ ಇದಿತ್ತಲ್ರಿ, ಗೆದ್ದವರು ಆಟ ಬಾರಿಸ್ಲತ್ತಾರ್ರಿ. ಹೆಂಗೆ ಹರ್ಸಲ್ತಾರ ನೋಡ್ರಿ ಫ್ರೆಂಡ್ಸ. ಅಲ್ಲೇ ತಳಗೆ ಹರ್ಲತ್ತಾವ್ರಿ, ಇಲ್ಲಿ ಹರಲಿಗ್ಯಾರಿ. ಮಳಿ ಸ್ಟಾರ್ಟ್ ನೋಡ್ರಿ, ಹನಿ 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 ಉದುರುತ್ತಾರೆ. ಈಗ ಮಳಿ ಏನು ಮಾಡ್ತಲ್ರಿ, ಈಗ ಸದ್ದು ಈಗ ಹೊಂಟವ್ರ ಮಳಿ ಸದ್ದ ಹನಿ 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 ಕಡಿತಾರೆ ಫ್ರೆಂಡ್ಸ. ಫುಲ್ ಇದು ಮಾಡ್ಲತ್ತಾರ, ಆಟ ಮಾರ್ಸಲ್ತಾರ ನೋಡ್ರಿ. ಅಲ್ಲಿ ನೋಡ್ರಿ, ಇಲ್ಲಿ ನೋಡಪ್ಪ ಇವ್ರು ಹ್ಯಾಂಗೆ ಮಾಡ್ಲತ್ತಾರ ನೋಡ್ರಿ. ಏ ಸರಿಪ್ಪ, ಇಲ್ಲಿ ಹೊರಗಡೆ ನೋಡಕ್ ಬಂದಾರ ಸುಮ್ಮಂದ್ರಿ. ಹನಿ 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 ಮಳಿ ಅಲ್ಲಿ ನೋಡ್ರಿ, ಎಂಬ್ರು ಸಾರ್ಸಲ್ತಾರ ನಮ್ಮ ಕಡೆಗೆ. ಅದಕ್ಕೆ ಬಂದು ನೋಡಕ್ಕೆ ಬಂದಾರ ನೋಡ್ರಿ. ಇಲ್ಲಿ ನಿಂತಾರ ನೋಡ್ರಿ ನೋಡೋ ಸಲಿಂದು ಬಂದು ಆಕಿ ನೋಡ್ಲತ್ತಾಳ್ರಿ. ಫಸ್ಟ್ ಬಂದು ನೋಡ್ಲತ್ತೀವಿ, ಯಾಕಂದ್ರೆ ಹಾರ್ಸಲ್ತಾರಲ್ರಿ ಆಟೋ ಬೊಂಬ, ಅದಕ್ಕೆ ಮಳಿ ಭೀ ಹೊಂಟದ್ರಿ ಫ್ರೆಂಡ್ಸ.
ಏ ಹನಿ ಮಳಿ ಹೊಂಟದನ, ಬಾ ಒಳಗೆ ಬರ್ರಿ, ಮಳಿ ಬರ್ತದ.
ಬರ್ರಿ, ಹನಿ ಹನಿ ಉದುರುತ್ತದ ಹೋಗೊಂಡು. ಏನು ನೋಡ್ರಿ, ಈಗ ಟೈಮ 7:30 ಗಂಟೆ ಆಗ್ಲತ್ತದ ರೀ. ಅದಕ್ಕೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಫ್ರೆಂಡ್ಸ ಒಂದು ಲೈಕ್ ಮಾಡಿರಿ. ನೀವು ಸಪೋರ್ಟ್ ಮಾಡಿದ್ರಂದ್ರೆ ನಮ್ಗೆ ಮಾಡೋದು ವಿಡಿಯೋ ಹುಮ್ಮಸ್ ಬರ್ತದೆ ರೀ. ಮತ್ತು ಹಿಂಗೆ ಸಪೋರ್ಟ್ ಮಾಡ್ಕೋತ ಬರ್ರಿ. ಇನ್ನು ಈ ಎಷ್ಟೋ ಸಪೋರ್ಟ್ ಮಾಡೀರಿ, ಈಗ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹೇಳಿಕೆ ಏನು ಇಷ್ಟಪಡ್ತೀವಿ
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡಿರಿ ನಮಗೆ ಭೀ.
ನೀವು ಹಾಗೆ ಸಪೋರ್ಟ್ ಮಾಡಿದ್ರ ನಮ್ಗೆ ಖುಷಿ ಆಗ್ತದ, ವಿಡಿಯೋ ಮಾಡಕ್ಕೆ ನಮ್ಗೆ ಧೈರ್ಯ ಬಂದಂಗೆ ಆಗ್ತದ, ಹುಮ್ಮಸ್ ಬಂದಂಗೆ ಆಗ್ತದ.
ಅದಕ್ಕೆ ಹುಮ್ಮಸ್ ಬಂದಂಗೆ ಭೀ ಆಗ್ತದೆ ರೀ. ಆಗ ನೀವು ಒಂದು ಲೈಕ್ ಕೂಡ ಸಲ ಏನೂ ಆಗಂಗಿಲ್ಲ ರೀ. ಲೈಕ್ ಕೊಟ್ರೆ ಅಂದ್ರೆ ಒಂದು ಖುಷಿ ಇರ್ತದೆ. ಇಷ್ಟು ಲೈಕ್ ಬಂದು ಅಂದ್ಕೆ ನಮಗೂ ಖುಷಿ ಇರ್ತದೆ ರೀ. ಯಾಕಂದ್ರೆ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ ರೀ. ಹಂಗಾಗಿ ದಯವಿಟ್ಟು ಇದು ಮಾಡಿರಿ.
ಲೈಕ್ ಕೊಟ್ಟರು ಭೀ ರೊಕ್ಕ ಹೋಗಂಗಿಲ್ಲ ರೀ, ಏನೂ ಆಗೋಂಗಿಲ್ಲ. ದಯವಿಟ್ಟು ಲೈಕ್ ಅದು ಕೊಡ್ರಿ ಫ್ರೆಂಡ್ಸ. ಮತ್ತು ಹೊಸ್ದಾಗಿ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ರೀ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಒಳ್ಳೆ ಒಳ್ಳೆ ವಿಡಿಯೋ ಹಾಕ್ತೀವಿ ರೀ ಫ್ರೆಂಡ್ಸ. ಇಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಏನಾದರೂ ಆಟೋ ಮಾಡಿಸ್ತಾರೆ ರೀ 7:30 ಟೈಮ್ ರೀ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೇವೆ ರೀ ಫ್ರೆಂಡ್ಸ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇವೆ ರೀ ಫ್ರೆಂಡ್ಸ.
ಮುಂದಿನ ನಾಳೆ ಸಿಗ್ತೇವ್ರಿ ಮುಂದಿನ ವಿಡಿಯೋದಾಗ.
ಎಲ್ಲರಿಗೆ ನಮಸ್ಕಾರ ರೀ. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ ಫ್ರೆಂಡ್ಸ ವಿಡಿಯೋ.
ನಮಸ್ಕಾರ ರೀ.
ಎಲ್ಲರಿಗೂ ನಮಸ್ಕಾರ.